ಸಮಸ್ತ ಮಡಿವಾಳ ಬಂಧುಗಳಿಗೆ ಮಡಿವಾಳ ಮಾಚಿದೇವರ ಜಯಂತಿ ಹಾಗೂ ಪ್ರತಿಭಾ ಪುರಸ್ಕಾರ ಮತ್ತು ಮಡಿವಾಳ ಸಮುದಾಯದ ಕೀರ್ತಿ ಅಂತ ಹೇಳ್ತಕ್ಕಂತಹ ಪದ್ಮಶ್ರೀ ಹಾಸನ ರಘು ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ರಾಮನಗರ ಜಿಲ್ಲಾ ಮಡಿವಾಳ ಮಾಚಿದೇವರ ಸಂಘದ ವತಿಯಿಂದ ಮಾಗಡಿ ತಾಲೂಕಿನಲ್ಲಿ ದಿನಾಂಕ 27/7/2025ರ ಭಾನುವಾರ ಶ್ರೀ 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 ಶಿವಕುಮಾರ ಸ್ವಾಮೀಜಿ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಎಲ್ಲ ಜಿಲ್ಲಾ ಸಂಘದ ವತಿಯಿಂದ ಎಲ್ಲ ರಾಮನಗರ ತಾಲೂಕು, ಚನ್ನಪಟ್ಟಣ ತಾಲೂಕು, ಕನಕಪುರ ತಾಲೂಕು ಹಾಗೂ ಹಾರೋಹಳ್ಳಿ ತಾಲೂಕಿನ ಎಲ್ಲ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳೆಲ್ಲರೂ ಕೂಡ ಆಗಮಿಸಿದ್ದಾರೆ. ಇವತ್ತಿನ ಸಭೆಯಲ್ಲಿ ಎಲ್ಲ ಒಗ್ಗಟ್ಟಾಗಿ ತೀರ್ಮಾನ ಮಾಡಿ ಎಲ್ಲ ಹೆಚ್ಚಿನ ಪ್ರಮಾಣದ ಯುವಕರು ನಂಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಈ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಎಲ್ಲೂ ತೀರ್ಮಾನ ಮಾಡಿ ಪರಮಪೂಜ್ಯ ಶ್ರೀ ಶ್ರೀ ಬಸವ ಮಾಚಿದೇವ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ದಿನಾಂಕ 17, 18, 19 ಈ 3 ದಿನಗಳಲ್ಲಿ ಮಾಗಡಿ ತಾಲೂಕಿನಲ್ಲಿ ಪ್ರವಾಸ ಇಟ್ಕೊಂಡು 20ನೇ ತಾರೀಕು ಚನ್ನಪಟ್ಟಣ, ರಾಮನಗರ ಹಾಗೂ ಕನಕಪುರ, ಹಾರೋಹಳ್ಳಿ ತಾಲೂಕುಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಎಲ್ಲಿ ಎಲ್ಲ ಗ್ರಾಮಗಳಿಗೂ ಕೂಡ ಸ್ವಾಮೀಜಿಗಳು ಭೇಟಿ ಕೊಟ್ಟು 8 ಮನೆ, 10 ಮನೆ, 12 ಮನೆ ಇರ್ತಕ್ಕಂಥ ಗ್ರಾಮಗಳಿಗೆ ಭೇಟಿ ಕೊಟ್ಟು ನಮ್ಮ ಸಮುದಾಯದ ಬಂಧುಗಳನ್ನ ಆಶೀರ್ವಾದ ಮಾಡ್ತಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಮಾಗಡಿ ತಾಲೂಕಿನ ಇದೇ ಪ್ರಪ್ರಥಮವಾದಂತಹ ಶುಭ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತೀನಿ. ಈ ಭಗವಂತನ ಆಶೀರ್ವಾದ, ಮಾಚಿದೇವರ ಆಶೀರ್ವಾದ ಹೀಗೆ ಇರಲಿ, ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ನಡೀಲಿ ಅಂತ ಭಾವಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ 150 ಜನಕ್ಕೆ ಕಾರ್ಮಿಕ ಕಾರ್ಡ್ ವಿತರಣೆ ಹಾಗೂ ಫಲಾನುಭವಿಗಳಿಗೆ ಹಲವಾರು ಸರ್ಕಾರದ ಸವಲತ್ತುಗಳನ್ನು ನೀಡುವಂಥ ಕೆಲಸವನ್ನು ಮಾಡ್ತಾ, ಈ ಕಾರ್ಯಕ್ರಮಕ್ಕೆ ಈ ಕ್ಷೇತ್ರದ ಶಾಸಕರಾದಂತಹ ಎಸ್ ಸಿ ಬಾಲಕೃಷ್ಣ ಅವರು ಅಧ್ಯಕ್ಷತೆ ವಹಿಸಿದ್ದಾರೆ. ಹಾಗೂ ಎಲ್ಲ ತಾಲೂಕಿನ ಶಾಸಕರು, ಮಾಗಡಿ ತಾಲೂಕು ಹಾಗೂ ಚನ್ನಪಟ್ಟಣ ಕ್ಷೇತ್ರದ ಶಾಸಕರಾದಂಥ ಸಿ ಪಿ ಯೋಗೀಶ್ವರ್ ಸರು ಆಗಮಿಸಿದ್ದಾರೆ. ರಾಮನಗರ ತಾಲೂಕು ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಸರು ಕೂಡ ಆಗಮಿಸ್ತಾ ಇದ್ದಾರೆ. ಈ ನಮ್ಮ ನಾಯಕರಾದಂಥ ಡಿ ಕೆ ಸುರೇಶಣ್ಣವರು ಕೂಡ ಈ ಒಂದು ಮಾಗಡಿ ಮಡಿವಾಳ ಸಮಾಜದ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮೆಲ್ಲ ಮಡಿವಾಳ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಸಮಸ್ತ ಮಡಿವಾಳ ಬಂಧುಗಳಲ್ಲಿ ಈ ಮೂಲಕ ನಾನು ವಿನಂತಿಸ್ತೇನೆ. ಈ ಒಂದು ವಧುವರರ ಅನ್ವೇಷಣಾ ಕಾರ್ಯಕ್ರಮಕ್ಕೆ ಈ ರಾಮನಗರ ಜಿಲ್ಲೆಯಾದ್ಯಂತ ಹಾಗೂ ಎಲ್ಲ ಜಿಲ್ಲೆಗಳಿಂದ ಕೂಡ ಅರ್ಜಿಗಳು ಬರ್ತಾ ಇದ್ದಾವೆ. ಸೊ ವಿಶೇಷ ಏನಂತಂದರೆ, ಎಷ್ಟೋ ಜನಕ್ಕೆ ಮಹಿಳೆಯರಾಗಲಿ ಮತ್ತು ಹುಡುಗರಾಗಲಿ ಸಿಗ್ತಾ ಇಲ್ಲ. ಸೊ ಈ ಒಂದು ವೇದಿಕೆ ಕಾರ್ಯಕ್ರಮವನ್ನು ನೋಡ್ಕೊಂಡು ದಿನಾಂಕ 27ನೇ ತಾರೀಕು ಎಲ್ಲ ಮಡಿವಾಳ ಬಂಧುಗಳು, ಹುಡುಗ ಹಾಗೂ ಹುಡುಗಿ ಅವರ ಕುಟುಂಬದವರು ಆ ಫಾರಮನ್ನು ಭರ್ತಿ ಮಾಡಿ 27ನೇ ತಾರೀಕು ಮಾಗಡಿ ತಾಲೂಕಲ್ಲಿ ಬಂದು ಸಮುದಾಯ ಭವನ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೀತಾ ಇರ್ತದೆ. ಸೊ ಅದಕ್ಕೆ ಅಂತ ಸಪ್ರೇಟ್ ಕೌಂಟ್ರ್ ಇರುತ್ತೆ. ಆ ಕೌಂಟ್ರನ್ನ ಎಲ್ಲರೂ ಕೂಡ ಅಪ್ಲಿಕೇಶನ್ಸ್ನ ಕೊಡಬೇಕು. ಅಪ್ಲಿಕೇಶನ್ಸ್ನ ರಿಸೀವ್ ಮಾಡಿ ಆ ಮುಂದಿನ ಒಂದು ತಿಂಗಳಲ್ಲಿ ಪ್ರತ್ಯೇಕವಾಗಿ ಪ್ರತಿಯೊಬ್ಬರಿಗೂ ಅರ್ಹರಿಗೆ ಯಾರು ಅಭ್ಯರ್ಥಿಗಳು ಅಪ್ಲಿಕೇಶನ್ಸ್ ಕೊಟ್ಟಿದ್ದಾರೆ ಅವರಿಗೆ ಕರೆ ಮಾಡಿ ಅವರಿಗೆ ಮುಂದಿನ ದಿನಾಂಕವನ್ನು ತಿಳಿಸ್ತಿದ್ದೀವಿ. ಈ ವಧುವರ ಅನ್ವೇಷಣಾ ಕಾರ್ಯಕ್ರಮವನ್ನು ಚನ್ನಪಟ್ಟಣ ಅಥವಾ ಕನಕಪುರ ಎರಡರಲ್ಲೊಂದು ಜಾಗ, ಎರಡು ತಾಲೂಕು ಒಂದು ತಾಲೂಕಲ್ಲಿ ನಾವು ಸೆಲೆಕ್ಷನ್ ಮಾಡಿ ದಿನಾಂಕವನ್ನು ನಿಗದಿಪಡಿಸ್ತೀವಿ.
ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರೂ ಕೂಡ ಸದುಪಯೋಗ ಪಡ್ಕೊಳ್ಬೇಕು. ಈಗ ಸದ್ಯಕ್ಕೆ ನಾವು ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇರೋದ್ರಿಂದ ಎಷ್ಟೋ ದೂರದಿಂದ ಶಿವಮೊಗ್ಗ ಆಗಲಿ ಅಥವಾ ಉಡುಪಿ ಆಗಲಿ ಆ ಕಡೆಯಿಂದ ವಧುವರರು ಬರೋದು ಕಷ್ಟ ಆಗ್ತದೆ. ಅಂಥವ್ರು ನೇರವಾಗಿ ಸಂಘದ ವಿಳಾಸಕ್ಕೆ ಪೋಸ್ಟ್ ಮಾಡೋದ್ರ ಮುಖಾಂತರ ಅರ್ಜಿನ ಸಲ್ಲಿಸ್ಬೋದು. ಹೆಚ್ಚಿನದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿಂದ ಹುಡುಗ ಹಾಗೂ ಹುಡುಗಿ ಈ ವೇದಿಕೆ ಕಾರ್ಯಕ್ರಮದಲ್ಲಿ ಬಂದಿರ್ತಾರೆ. ಹಾಗಾಗಿ ಇಲ್ಲೇ ನಿಮ್ಮ ಅದೃಷ್ಟ ಇದ್ದರೆ ಇಲ್ಲೇ ಸೆಲೆಕ್ಷನ್ ಆಗೋ ಸಾಧ್ಯತೆ ಇರ್ತದೆ. ಎಲ್ಲ ವರದಿಗಳನ್ನು ಕೂಡ ಹುಡುಗರು, ಹುಡುಗಿ ಮತ್ತು ಅವ್ರ ಕುಟುಂಬದ ಪೋಷಕರು ಅವ್ರನ್ನ ವೇದಿಕೆ ಮೇಲೆ ಕರೆದು ಅವ್ರನ್ನ ನಾವು ಬಯೋಡೇಟಾವನ್ನು ಪೂರ್ತಿ ತಿಳಿಸಿ ಅನೌನ್ಸ್ಮೆಂಟ್ ಮಾಡ್ತೀವಿ. ಅದು ಮುಂದಿನ ದಿನಾಂಕ ತಿಳಿಸಿ ಮಾಡ್ತೀವಿ. 27ನೇ ತಾರೀಕು ಅರ್ಜಿ ಸ್ವೀಕಾರ ಮಾಡೋದು. ಯಾಕಂದರೆ ನಮಗೊಂದು ಅದು ಸಮಯ ಬೇಕು. ಸುಮಾರು 300 ಜನಕ್ಕೂ ಹೆಚ್ಚು ವಧುವರನ್ನ ನಾವು ಕಾರ್ಯಕ್ರಮ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ದೀವಿ. ಓಕೆ, ಧನ್ಯವಾದಗಳು.